ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಮ್ಯಾಕ್ಸ್ವೆಲ್ಲು puttakkana ಮೆಸ್ಸಲ್ಲಿ ಊಟ ಮಾಡಿರ್ತಾರೆ. ಆಗ ಊಟ ಮಾಡಿದ್ದಕ್ಕೆ ದುಡ್ಡನ್ನ ಕೊಡೋದಕ್ಕೆ ಅಂತ ಹೋಗ್ತಾರೆ. ಆಗ ಪುಡ್ಸಿ, ನೋಡಿ ನೀವಿವತ್ತು ನಮಗೆ ದುಡ್ಡನ್ನ ಕೊಡಬೇಡಿ, ಹೆಣ್ಮಗು ಹುಟ್ಟಿರೋದ್ರಿಂದ ನಾವು ಇವತ್ತು ಯಾರ ಹತ್ರನೂ ದುಡ್ಡನ್ನ ಇಸ್ಕೊಳ್ತಾ ಇಲ್ಲ, ಇವತ್ತು ಫ್ರೀ ಊಟ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ಇಲ್ಲ ತಗೊಳ್ಳಿ, ನೀವು ನನ್ನ ಹತ್ರ ದುಡ್ಡು ಇಸ್ಕೊಂಡಿಲ್ಲ ಅಂತ ಅಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ನೋಡಿ ಇವತ್ತು ಎಲ್ಲರಿಗೂ ಫ್ರೀ ಊಟ, ನಾವು ಯಾರ ಹತ್ರನೂ ದುಡ್ಡನ್ನ ಇಸ್ಕೊಳ್ಳೋದಿಲ್ಲ, ನೀವೇ ಮಡಿಕೊಳ್ಳಿ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ಇಲ್ಲ ಪ್ಲೀಸ್ ತಗೊಳ್ಳಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮು ಬಂದಾಗ ಕೊಡುವಂತ್ರಿ ಬಿಡಿ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ನೆಕ್ಸ್ಟ್ ಟೈಮು ನಾನು ಫ್ರೀಯಾಗಿ ಊಟ ಮಾಡ್ತೀನಿ, ಆದರೆ ಇವಾಗ ದುಡ್ಡನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಆಗ puttakka ಅವರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅನ್ನೋದಾದರೆ ದುಡ್ಡನ್ನ ಇಸ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ನಾನು ಬಹಳ ಕಡೆ ಹಾಸನ, ಮಂಡ್ಯ ಎಲ್ಲ ಕಡೆ ಹೋಗಿದ್ದೀನಿ, ಎಲ್ಲ ಕಡೆ ಊಟನೂ ಮಾಡಿದ್ದೀನಿ, ಆದರೆ ಇಲ್ಲಿ ಇಷ್ಟು ಕಡಿಮೆ ಬೆಲೆಯಲ್ಲಿ ಇಷ್ಟು ಚೆನ್ನಾಗಿರೋ ಊಟನ ನಾನು ಎಲ್ಲೂ ಕೊಡೋದನ್ನು ನೋಡಿಲ್ಲ, ನನಗೆ ತುಂಬಾ ಖುಷಿ ಆಯಿತು, ದೇವಿಪುರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಆಗ ಗೌಡ್ರಿದ್ದವರು, ಅಲ್ಲ ನೀವು ಫಾರಿನವ್ರನ್ನ ಜಾಸ್ತಿ ನಂಬೇಡಿ, ಅವರು ಹೀಗೆ ಮಾತಾಡ್ತಾ ಮಾತಾಡ್ತಾ ನಮಗೇನೆ ಮೋಸ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಗೌಡ್ರೆ ಏನು ಮಾತು ಅಂತ ಆಡ್ತೀರಾ, ಇವನನ್ನ ನೋಡಿದ್ರೆ ಸಾಹುಕಾರನೇ ಆಗಿರ್ಬೋದು, ಆದರೆ ಆ ರೀತಿ ಮಾಡ್ತಾನೆ ಅಂತ ಅನ್ಸೋದಿಲ್ಲ ಅಂತ ಹೇಳ್ತಾರೆ. ಆಗ ಪುರ್ಸಿ ಬನ್ನಿ ನಮ್ಮನೆ ತೋರಿಸ್ತೀನಿ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಕರ್ಕೊಂಡೋಗು ಅಂತ ಹೇಳ್ತಾರೆ. ಆಗ ಪುರ್ಸಿ ಮ್ಯಾಕ್ಸ್ವೆಲ್ನ puttakkana ಮನೆನ ತೋರ್ಸೋದಿಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ನಂಜವ್ವ ಮತ್ತೆ ಶಶಿಕಲಾ ಇಬ್ರು ಫೋನನ್ನ ನೋಡ್ತಾ ಒಂದ್ ಕಡೆ ಕಾಯ್ತಾ ಇರ್ತಾರೆ. ಆಗ ಶಶಿಕಲಾ, ನಂಜವ್ವ ಇಷ್ಟೊತ್ತಾದ್ರೂ ಫೋನ್ ಬಂದಿಲ್ವಲ್ಲ, ನಿನ್ ಮೊಬೈಲಲ್ಲಿ ನೆಟ್ವರ್ಕ್ ಇದೆಯಾ ನೋಡು ಅಂತ ಹೇಳ್ತಾರೆ. ಆಗ ನಂಜವ್ವ, ನಾಲ್ಕು ಕಡ್ಡಿನೂ ಕೂಡ ನೆಟ್ಟಿಗೆ ಐತೆ, ಯಾಕೋ ಫೋನ್ ಬರಲೇ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಶಶಿಕಲಾ, ಅವಳು ಫೋನ್ ಮಾಡದೇ ಇದ್ರೆ ಏನಂತೆ, ನೀನೇ ಮಾಡು ಅಂತ ಹೇಳ್ತಾರೆ. ಅದು ಸರಿ ಅಲ್ವೇ ಅಂತ ಫೋನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಕಡೆ ರಾಧಾ ಏನೋ ನಡೀತಾ ಇದೆ, ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ಅದನ್ನು ನಾನು ತಿಳ್ಕೊಬೇಕು, ಹೇಗೆ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಂಜವ್ವ ಫೋನ್ ಮಾಡ್ತಾರೆ. ಆಗ ನಂಜವ್ವ ಫೋನ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ರಾಧಾ ಹೊರಗಡೆ ಬಂದು ಮಾತಾಡ್ತಾರೆ. ಹೇಳಿ ನಂಜವ್ವ ಅಂತ ಹೇಳ್ತಾರೆ. ಆಗ ನಂಜವ್ವ, ಅಲ್ಲಿ ವಸು ಬಾಯ್ನ ಲಬಲಬ ಅಂತ ಬಡ್ಕೊಳ್ತಾ ಇಲ್ವಾ ಅಂತ ಕೇಳ್ತಾರೆ. ಆಗ ರಾಧಾ, ಏನ್ ಹೇಳ್ತಿದ್ಯಾ ನಂಜವ್ವ, ವಸು ಯಾಕೆ ಲಬಲಬ ಅಂತ ಬಡ್ಕೊಳ್ತಾಳೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಾಜಿನೂ ಕೂಡ ಬರ್ತಾರೆ. ಲಬಲಬ ಅಂತ ಬಾಯಿ ಬಡ್ಕೊಳ್ಳೋ ಹಾಗೆ ನೀನೇನ್ ಮಾಡಿದ್ಯಾ ನಂಜವ್ವ ಅಂತ ಹೇಳ್ತಾರೆ. ಆಗ ನಂಜವ್ವ, ಮಗಿಗೆ ನಾನು ನಂಜನ್ನ ಸೇರ್ಸಿದ್ದೀನಿ ಅಂತ ಹೇಳ್ತಾರೆ. ಆಗ ಅದನ್ನ ಕೇಳಿ ಶಶಿಕಲಾ ಮತ್ತೆ ರಾಜಿಗೂ ಕೂಡ ಶಾಕ್ ಆಗುತ್ತೆ. ರಾಧಾ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಆಗ ನಂಜವ್ವ, ವಸು ರೂಮಲ್ಲಿ ಯಾರು ಇಲ್ಲದೆ ಇರುವಾಗ ಸಮಯನ ನೋಡ್ಕೊಂಡು ನಂಜ್ ಔಷಧಿನ ತಗೊಂಡು ಮಗಿನ ತುಟಿಗೆಲ್ಲ ಹಚ್ಚಿರ್ತಾರೆ. ಯಾರಾದ್ರೂ ಬಂದು ನೋಡಕ್ ಮುಂಚೆನೆ ಕೆಲ್ಸನ ಸಲೀಸಾಗಿ ಮಾಡಿ ಮಗುನ ಮಲಗ್ಸೋ ಥರ ನಾಟಕನ ಮಾಡ್ತಾ ಇರ್ತಾರೆ. ಈ ಕೆಲ್ಸನ ಒಂದು ದಿನದ ಮುಂಚೆನೆ ಮುಗಿಸಿರ್ತಾರೆ. ಆ ವಿಷಯನ ಎಲ್ಲರ ಹತ್ರನೂ ಹೇಳ್ತಾ ಇರ್ತಾರೆ. ಆಗ ರಾಜವ್ವ, ಬಲಿದ್ಯಾ ನೀನು ನಂಜವ್ವ, ನಿನ್ ಗುಂಡಿನ ನೀನೇ ಮುಂಚಿತವಾಗಿ ತೋಡ್ಕೊಳ್ಳೋ ಅಂತ ಧೈರ್ಯನ ಮಾಡ್ಬಿಟ್ಟಿದ್ಯಾ ಅಂತ ಚಪ್ಪಾಳೆನ ಹೊಡಿತಾ ಇರ್ತಾರೆ. ಆಗ ನಂಜವ್ವ, ಅಯ್ಯೋ ಮೂದೇವಿ, ಈ ತರ ದಿಗ್ಲು ಬೀಳ್ಕೊಂಡ್ ದಿಗ್ಲು ಬೀಳ್ಕೊಂಡು ಪ್ಲಾನ್ ಮಾಡಿಯೇ ನೀನು ಗುಂಡಿನ ತೋಡ್ಕೊಳೋದು ಅಂತ ಹೇಳ್ತಾರೆ. ಆಗ ರಾಧಾ, ರಾಜವ್ವ ಹೇಳ್ತಾ ಇರೋದು ಸರಿಯಾಗೇ ಇದೆ, ಈ ವಿಷಯ ಏನಾದರೂ ಅತ್ತೆ ಗೊತ್ತಾದ್ರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾರಾ ಅಂತ ಹೇಳ್ತಾರೆ. ಆಗ ರಾಜಿ, ಅಲ್ಲ ಈ ವಿಷಯ ಏನಾದರೂ ನಿಮ್ಮ ಮಕ್ಳಿಗೆ ಗೊತ್ತಾದ್ರೆ ಅವ್ರು ತಾನೇ ಬಿಡ್ತಾರಾ ನಿಮ್ಮನ್ನ ಅಂತ ಹೇಳ್ತಾರೆ. ಆಗ ಶಶಿಕಲಾ, ಆ ಥರ ಸಂಶಯ ಬರ್ದಂಗೆ ವಸುನ ಚೆನ್ನಾಗಿ ನೋಡ್ಕೊಂಡಿರೋದಕ್ಕಲ್ವೇ ಈ ಥರ ಮಾಡಿರೋದು ಅಂತ ಹೇಳ್ತಾರೆ. ಆಗ ರಾಜಿ, ಅಲ್ಲ ನಂಜವ್ವ, ನೀನು ಅನ್ಕೊಂಡಿರೋ ಥರ ಆದ್ರೇನೋ ಸರಿ ಅಂತ ಹೇಳ್ತಾರೆ. ಆಗೋದೇನೋ ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಾಜಿ, ಅಲ್ಲ ನಂಜವ್ವ, ಮಗುಗೆ ಈ ಥರ ಆಯ್ತು ಅಂತ ಏನಾದರೂ ಆಸ್ಪತ್ರೆಗೆ ಏನಾದರೂ ಕರ್ಕೊಂಡೋಗ್ಬಿಟ್ರೆ ಆಗ ನಿಜ ಗೊತ್ತಾಗಲ್ವಾ ಅಂತ ಹೇಳ್ತಾರೆ. ಆಗ ನಂಜವ್ವ, ನಿಜ ಗೊತ್ತಾಗ್ಲಿಂತ ತಾನೇ ಮಾಡಿರೋದು ಅಂತ ಹೇಳ್ತಾರೆ. ಆಗ ರಾಜಿಗೆ ಗಾಬರಿ ಆಗುತ್ತೆ. ಹಾಗಾದ್ರೆ ನಾನು ಈ ಆಟಕ್ಕಿಲ್ಲಪ್ಪ ಅಂತ ಹೇಳಿ ಹೋಗೋದಿಕ್ಕೆ ಹೋಗ್ತಾ ಇರ್ತಾರೆ. ಆಗ ನಂಜವ್ವ, ನಿಂತ್ಕೋ ರಾಜವ್ವ, ನೀನು ಈ ಥರ ಹೋದಂಗೆ ನಿನ್ನ ಸೌತಿನೂ ಕೂಡ ಅಲ್ಲಿಗೆ ಹೋಗ್ತಾಳೆ. ನಾನು ಮಾಡಿರೋ ಈ ಕೆಲಸನ ಹೆರಿಗೆ ಮಾಡಿಸಿರೋ puttakkana ಕಡೆಗೆ ಯಾವ ಥರ ತಿರುಗಿಸ್ತೀನಿ ನೋಡ್ತಾ ಇರೋ ಅಂತ ಹೇಳ್ತಾರೆ. ಆಗ ರಾಧಾ, ಇವಾಗ್ಲೇನೆ ಸ್ನೇಹ ನನ್ನನ್ನು ಹಾಕ್ಕೊಂಡು ರುಬ್ತಾ ಇದ್ದಾಳೆ, ನಾನು ಮಾತ್ರ ಈ ಆಟಕ್ಕಿಲ್ಲಪ್ಪ, ಆದರೆ ಇಲ್ಲಿ ಏನೇನು ನಡೆಯುತ್ತೆ ಅದನ್ನೆಲ್ಲ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ನಂಜವ್ವ, ಅಷ್ಟು ಮಾಡವ್ವ ಸಾಕು, ಆದರೆ puttakkana ಜೊತೆ ಬಂಗಾರಮ್ಮನ ಸಂಬಂಧ ಹೇಗೆ ಕುಲ್ಗೆಡುತ್ತೋ ಬಂಗಾರಮ್ಮ ಮತ್ತು ಸ್ನೇಹ ಜೊತೆ ಸಂಬಂಧನೂ ಕೂಡ ಕುಲ್ಗೆಡುತ್ತೆ, ನೋಡ್ತಾ ಇರೋ ಅಂತ ನಗ್ತಾ ಇರ್ತಾರೆ. ಆಗ ರಾಧಾ, ಹಾಗಾದರೆ ನನ್ನ ದಾರಿನೂ ಕೂಡ ಸಲೀಸಾಗುತ್ತೆ ಅಲ್ವಾ ಅಂತ ಹೇಳಿ ನಗ್ತಾ ಇರ್ತಾರೆ. ಸರಿ ಆಯಿತು, ನಾನು ಫೋನ್ ಇಡ್ತೀನಿ ಅಂತ ಹೇಳಿ ರಾಧಾ ಫೋನ್ ಇಡ್ತಾರೆ. ಈ ಕಡೆ ಪುರ್ಸಿ ಮ್ಯಾಕ್ಸ್ವೆಲ್ನ puttakkana ಮನೆಗೆ ಕರ್ಕೊಂಡು ಬರ್ತಾರೆ. ಇದೇ ನಮ್ಮ ಮನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ನೋಡ್ಬಿಟ್ಟು ತುಂಬಾನೇ ಚೆನ್ನಾಗಿದೆ, ಇದು ಸಾಂಪ್ರದಾಯಿಕ ಮತ್ತು ಪ್ರಾಕೃತಿಕವಾಗಿದೆ ಅಂತ ಹೇಳ್ತಾರೆ. ಆಗ ಪುರ್ಸಿ, ಹೌದು this is called ತೊಟ್ಟಿ ಮನೆ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್, ತೊಟ್ಟಿ ಮನೆನಾ, ಸರಿ ಆಯಿತು, ನಾನು ಇದನ್ನೆಲ್ಲ ವಿಡಿಯೋ ಮತ್ತು ಫೋಟೋನ ತಗೊಳ್ಬೋದಾ ಅಂತ ಕೇಳ್ತಾರೆ. ಆಗ ಪುರ್ಸಿ, ಖಂಡಿತವಾಗ್ಲೂ ತಗೊಳ್ಬೋದು, ತಗೊಳ್ಳಿ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಎಲ್ಲ ಕಡೆನೂ ವಿಡಿಯೋನ ಶೂಟ್ ಮಾಡ್ತಾ ಇರ್ತಾರೆ. ಆಗ ಸಹನಾ ಫೋಟೋ ಹತ್ರ ವಿಡಿಯೋನ ಶೂಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಸಹನಾ ಫೋಟೋನ ನೋಡಿ ಯಾರಿದು ಅಂತ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಗೋಪಾಲ್ ಅವರು ಬಂದು ಮರೆ ಆಗ್ಬಿಡುತ್ತೆ. ಆಗ ಗೋಪಾಲ್ ಅವರು ಮ್ಯಾಕ್ ಮ್ಯಾಕ್ ಅಂತ ಮಾತಾಡಿಸ್ತಾ ಇರ್ತಾರೆ. ಆಗ ಪುರ್ಸಿ, ಡ್ಯಾಡಿ ಮ್ಯಾಕ್ ಅಲ್ಲ ಅದು ಮ್ಯಾಕ್ಸ್ ಮ್ಯಾಕ್ಸ್ವೆಲ್ ಅಂತ ಅಂತ ಹೇಳ್ತಾರೆ. ಇವ್ರ ಹೆಸರು ಎಷ್ಟು ಚೆನ್ನಾಗಿದೆ ನೋಡು ಡ್ಯಾಡಿ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಸರಿ ಆಯ್ತು, ಅವರು ಕುಡಿಯೋದಕ್ಕೆ ಏನು ತಗೊಳ್ತಾರಂತೆ ಕೇಳು ಅಂತ ಹೇಳ್ತಾರೆ. ಆಗ ಪುರ್ಸಿ, ಏನಾದರೂ ಮಜ್ಜಿಗೆ ನೀರು ಏನಾದರೂ ಕುಡಿತೀರಾ ಅಥವಾ ಎಳ್ಳೀರು ಏನಾದರೂ ತರಿಸ್ಕೊಡ್ಲಾ ಅಂತ ಕೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಏನು ಬೇಡ ಅಂತ ಹೇಳಿ ಅವ್ರಿಗೆ ಅಷ್ಟೊತ್ತಿಗೆ ಫೋನ್ ಬರುತ್ತೆ. ನನಗೆ ಫೋನ್ ಬರ್ತಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಫೋನಿಂದ ಮಾತಾಡಿ ಬಂದಮೇಲೆ ನಾನಿನ್ನ ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ಪುರ್ಸಿ, ಅವ್ವ ಇವರಿಂದ ಹೋಗ್ತಾರಂತೆ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ನನ್ಗೆ ಇಲ್ಲಿಗೆ ಬಂದಿದ್ದು ತುಂಬಾನೇ ಸಂತೋಷ ಆಯಿತು, ನಾನಿನ್ನ ಹೊರಡ್ತೀನಿ ನಮಸ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮಾದೇಗೌಡರು ಮಗುನ ನೋಡಿ ಮೌನವ್ರತನ ಮಾಡೋಕ್ಕಾಗದೆ ಮೌನವ್ರತನ ಮುರಿಬೇಕು, ದೇವ್ರ ಹತ್ರ ಕೇಳ್ಕೊಂಡು ಕ್ಷಮೆ ಕೇಳಿ ಮೌನವ್ರತನ ಮುರಿದು ಮಾತಾಡಬೇಕು ಅಂತ ಅನ್ಕೊಂಡು ಸಿಂಗಾರಮ್ಮನ ದೇವ್ರ ಮನೆ ಹತ್ರ ಪೂಜೆ ಮಾಡೋದಿಕ್ಕೆ ಅಂತ ಕರ್ಕೊಂಡು ಬರ್ತಾರೆ. ಪೂಜೆ ಮಾಡೋದಿಕ್ಕೆ ಎಲ್ಲ ಥರನೂ ಸನ್ನೆ ಮಾಡಿ ಹೇಳ್ತಾರೆ. ಆಗ ಸಿಂಗಾರಮ್ಮಗೆ ತುಂಬಾನೇ ಕೋಪ ಬರುತ್ತೆ. ಹೇಗೋ ಮೌನ ವ್ರತ ಅಂತ ಆರಾಮಾಗಿದ್ದೆ, ಇವ್ನು ನೋಡಿದ್ರೆ ಕೈ ಸನ್ನೆ ಬೈ ಸನ್ನೆ ಮಾಡ್ತಾ ಇದ್ದಾನೆ ಛೇ ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಆಗ ವಸು ಅಪ್ಪಯ್ಯನ ನೋಡ್ತಾ ಇದ್ರೆ ಮೊಮ್ಮಗಳ ಜೊತೆ ತುಂಬಾನೇ ಮಾತಾಡಬೇಕು ಅನ್ನೋ ಕಾತ್ರದಲ್ಲಿ ಕಾಯ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ರಾಧಾ ನಂಜವ್ವ ನನ್ ಸೇರ್ಸಿದ್ದೀನಿ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಮಗುಗೇನು ಆಗ್ಲಿಲ್ವಲ್ಲ, ಆ ರೀತಿ ಮಾಡಿದ್ದು ಏನಾದ್ರೂ ಆಗ್ಬೇಕಿತ್ತಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕೋದಂಡ ಅವರು ಫೈಲ್ನ ತಗೊಂಡ್ ಬರ್ತಾರೆ. ಅಮ್ಮೋರೆ ನೀವು ಈ ಫೈಲ್ಗೆ ಒಂದು ಸೈನ್ ಮಾಡ್ಬೇಕಿತ್ತು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಏನಪ್ಪಾ ಮಾಡೋದು, ಇವಳು ಯಾವ ಥರ ಸೈನ್ ಮಾಡ್ತಾಳೋ ನನ್ಗೇನು ಗೊತ್ತು ಅಂತ ಅನ್ಕೊಂಡು ಬೈದಲ್ಲಿನೇ ಫೈಲ್ನ ಇಸ್ಕೊಳ್ತಾಳೆ. ಆಗ ಸ್ನೇಹ ಅವರು ಅತ್ತೆ ಪೂಜೆ ಮುಗಿದ್ಮೇಲೂ ಕೂಡ ನೀವು ಸೈನ್ ಮಾಡ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮಗೆ ಸದ್ಯ ಬಚಾವಾದೆ ಅಂತ ಅನ್ಕೊಂಡು ಆಯಿತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಗು ಅಳುತ್ತೆ. ಆಗ ಸ್ನೇಹ ಅವರು ನೋಡಿ ನಮ್ಮ ಸೊಸೆ ಆಲ್ರೆಡಿ ಎದ್ದು ಅಳ್ತಾ ಇದ್ದಾಳೆ, ಹಸುವಾಗಿರ್ಬೇಕು ಬನ್ನಿ ಅದಕ್ಕೆ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಮಾದೇಗೌಡರು ಸಿಂಗಾರಮ್ಮಂಗೆ ಪೂಜೆ ಮಾಡು ಅಂತ ಕೈ ಇಟ್ಕೊಂಡು ಕರೀತಾರೆ. ಆಗ ಸಿಂಗಾರಮ್ಮ ಪೂಜೆ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿನ ಕೊಡ್ತಾರೆ. ಅಷ್ಟೊತ್ತಿಗೆ ಚೌಡವ್ವ ಅವರು ಬರ್ತಾರೆ. ಆಗ ಕೋದಂಡವರು ಚೌಡವ್ವ ಅವ್ರನ್ನ ನೋಡಿ ಅಮ್ಮೋರೆ ದೊಡ್ಡಮ್ಮವರು ಬಂದ್ರು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮಂಗೆ ಚೌಡವ್ವನ ನೋಡಿ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಇವ್ರು ಯಾಕೆ ಇಲ್ಲಿಗೆ ಬಂದ್ರು, ಏನಾದ್ರೂ ನಾನು ಒಂದ್ ಮಾತಾಡಿದ್ರು ಕೂಡ ನಾನೇ ಸಿಂಗಾರಮ್ಮ ಅಂತ ಕಂಡು ಹಿಡಿದು ಬಿಡ್ತಾರೆ ಅಂತ ತುಂಬಾನೇ ದಿಗುಲ್ ಬೀಳ್ತಾ ಇರ್ತಾರೆ. ಚೌಡವನ್ನ ನೋಡಿ ಕಂಟಿ ಮಾದೇಗೌಡರು ಮತ್ತೆ ಎಲ್ರೂ ಮಾತಾಡ್ಸೋದಿಕ್ಕೆ ಅಂತ ಹೋಗ್ತಾರೆ. ಅಜ್ಜಿ ಯಾವಾಗ ಬಂದೆ ಅಂತ ಮಾತಾಡಿಸ್ತಾರೆ. ಆಗ ಚೌಡವ್ವ ದೊರೆ ಅಂತ ಮಾತಾಡಿಸ್ತಾರೆ. ಅಂತೂ ಇಂತೂ ಮಾವ ಆಗ್ಬಿಟ್ಟೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸ್ನೇಹ ಮತ್ತೆ ವಸು ಇಬ್ರು ಕೂಡ ಬರ್ತಾರೆ. ನಾನು ಕೂಡ ಅತ್ತೆ ಆಗ್ಬಿಟ್ಟೆ ಅಂತ ಸ್ನೇಹ ಅವರು ಹೇಳ್ತಾರೆ. ಆಗ ನನ್ ಚೌಡವ್ವ ಅವರು ಎಷ್ಟೋ ದಿನ ಆದ್ಮೇಲೆ ಈ ಮನೇಲಿ ಮಗು ಅಳೋ ಶಬ್ದ ಕೇಳ್ತಾ ಇದೆ, ವಸು ಮಗುನ ಕೊಡು ಇಲ್ಲಿ, ಇದೊಂದು ಪುನರ್ಜನ್ಮ ನಿನಗೆ ಅಂತ ಹೇಳಿ ಮಗುನ ಇಸ್ಕೊಂಡು ಮುದ್ದಾಡ್ತಾ ಇರ್ತಾರೆ. ಆಗ ಕಂಟಿಯವರು ಅಜ್ಜಿ ಮಗುನ ಎತ್ಕೊಂಡ್ರೆ ಎತ್ಕೊಳ್ತಾನೆ ಇರೋಣ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಚೌಡವ್ವ ಗೊತ್ತಾಯ್ತಾ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ಈ ಮನೆನೇ ಒಂಥರ ಸ್ವರ್ಗ ಆಗ್ಬಿಟ್ಟೈತೆ ಮಗು ಇರೋದಿಕ್ಕೆ ಅಂತ ಹೇಳ್ತಾರೆ. ಎಲ್ರಿಗೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆಗ ಚೌಡವ್ವ ಬಂಗಾರ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಗುಡಿಯಿಂದ ಬಂದ್ಮೇಲೆ ನನಗೆ ಒಂದ್ಸತಿನೂ ಫೋನ್ ಮಾಡೇ ಇಲ್ಲ ಅಂತ ಹೇಳ್ತಾರೆ. ಆಗ ಕಂಟಿಯವರು ಅಜ್ಜಿ ಅವ್ವ ಗುಡಿಗೋದ್ಮೇಲಿಂದ ಮೌನವ್ರತನ ಶುರು ಮಾಡಿದ್ದಾರೆ, ಮನೆಗೆ ಒಳ್ಳೇದಾಗುತ್ತೆ ಅಂತ ಅಪ್ಪ ಅಮ್ಮ ಇಬ್ರು ಕೂಡ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ಹೌದು ಅತ್ತೆ ನಾನು ಮಾಡಿದ್ದೆ, ಆದರೆ ಮಗುನ ಮಾತಾಡ್ಸೋಕ್ಕಾಗದೇ ಇರ್ತಿರ್ಲಿಲ್ಲ, ಅದಕ್ಕೋಸ್ಕರ ದೇವ್ರ ಹತ್ರ ಕ್ಷಮೆ ಕೇಳಿ ಮೌನವ್ರತನ ಮುರಿದು ಮೊಮ್ಮಗಳನ್ನ ಮಾತಾಡಿಸ್ದೆ ಅಂತ ಹೇಳ್ತಾರೆ. ಆಗ ಚೌಡವ್ವ ನೋಡಿದ್ರ ನಿಮ್ಮನ್ನ ಮಾತಾಡ್ಸೋ ಹಾಗೆ ಮೊಮ್ಮಗಳು ಮಾಡ್ಬಿಟ್ಲು ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ ಸ್ನೇಹ ಅವರು ಅತ್ತೆ ಕೂಡ ಮೌನವ್ರತನ ಮುರಿದು ಮಾತಾಡೋದಿಕ್ಕೆ ದೇವ್ರ ಹತ್ರ ಕ್ಷಮೆ ಕೇಳಿ ಪೂಜೆನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಚೌಡವ್ವ ಬಂಗಾರು ಪೂಜೆ ಮುಗೀತಾ ಬಾ ಬಂಗಾರು ಬೇಗ ಅಂತ ಕರೀತಾರೆ.
ಆಗ ಸಿಂಗಾರಮ್ಮಂಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಆಗ ಚೌಡವ್ವಂಗೆ ಸ್ವಲ್ಪ ಸ್ವಲ್ಪನೇ ಅನುಮಾನ ಶುರುವಾಗ್ತಾ ಇರುತ್ತೆ. ಆಗ ಸಿಂಗಾರಮ್ಮ ಚೌಡವ್ವನ ಮುಂದೆ ಬಂದು ನಿಂತ್ಕೊಳ್ತಾರೆ. ಆಗ ಚೌಡವ್ವ, ನೀನ್ ನನ್ನ ಕಣ್ಣಿಗೆ ಕೂಸಾಗೇನೆ ಕಾಣಿಸ್ತಾ ಇದೀಯಾ, ಇನ್ನು ನಿನ್ ಕೂದ್ಲೇನೆ ನರ್ದಿಲ್ಲ, ಆಲೆ ಮೊಮ್ಮಗಳನ್ನ ನೋಡ್ತಾ ಇದೀಯಾ, ತುಂಬಾನೇ ಸಂತೋಷ ಆಗ್ತಾ ಇದೆ, ಆದ್ರೂ ಒಂದು ಬೇಸರ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮನ ಮುಖನ ನೋಡ್ತಾರೆ. ಓ, ನೀನು ಮೌನವ್ರತ ಅಲ್ವೇ, ನಾನು ಹೇಳ್ತೀನಿ ಬಿಡು, ನಿನ್ ಜೊತೆ ನನಗೆ ಮಾತಾಡ್ದಂಗೆ ಇರೋದಕ್ಕೆ ಆಗೋದಿಲ್ಲ, ಹೊಟ್ಟೆ ಒಳಗೆ ಏನೋ ಒಂಥರ ಸಂಕಟ ಆಗ್ತೈತೆ, ಇನ್ನು ಮುಂದೆ ಆ ಥರ ಮಾಡಬೇಡ, ನನಗೆ ತುಂಬಾನೇ ಬೇಸರ ಆಗುತ್ತೆ ಬಂಗಾರ ಅಂತ ಹೇಳಿ ಸಿಂಗಾರಮ್ಮನ ಮೇಲಿರೋ ಅನುಮಾನಕ್ಕೆ ಕಂಡುಹಿಡಿಬೇಕು ಅಂತ ಅನ್ಕೊಂಡು ಸಿಂಗಾರಮ್ಮನ ಚೌಡವ್ವ ಅವರು ತಪ್ಕೊಳ್ತಾರೆ. ಆಗ ಸಿಂಗಾರಮ್ಮಂಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಸಿಂಗಾರಮ್ಮಂಗೂ ಮತ್ತೆ ಬಂಗಾರಮ್ಮಂಗೂ ಇರೋ ವ್ಯತ್ಯಾಸ ಏನು ಅಂತ ಅಂದ್ರೆ ಒಂದು ಮಚ್ಚೆ ಮಾತ್ರ ಆಗಿರುತ್ತೆ. ಸಿಂಗಾರಮ್ಮನ ಕಿವಿ ಹಿಂದೆ ಮಚ್ಚೆ ಇರುತ್ತೆ, ಅದು ನೋಡಿನೇ ಸಿಂಗಾರಮ್ಮ ಅಂತ ಕಂಡುಹಿಡಿಬೋದಾಗಿರುತ್ತೆ. ಆಗ ಚೌಡವ್ವ ಸಿಂಗಾರಮ್ಮನ ತಪ್ಕೊಳ್ತಾರೆ. ನಂತರ ಸಿಂಗಾರಮ್ಮನ ಕೈಗಳನ್ನೆಲ್ಲ ಗಮನಿಸ್ತಾರೆ. ಆಗ ಚೌಡವ್ವಂಗೆ ಸಿಂಗಾರಮ್ಮನೇ ಇವಳು ಅಂತ ತುಂಬಾನೇ ಅನುಮಾನ ಬರುತ್ತೆ. ಆಗ ಚೌಡವ್ವ ಸಿಂಗಾರಮ್ಮನ ತಲೆನ ತಿರುಗಿಸಿ ಕಿವಿ ಹಿಂದಿರೋ ಮಚ್ಚೆನ ನೋಡ್ತಾರೆ. ಮಚ್ಚೆನ ನೋಡಿ ತುಂಬಾನೇ ಗಾಬರಿ ಆಗುತ್ತೆ. ಆಗ ಎಲ್ರು ಚೌಡವ್ವ ಯಾಕೆ ಈ ರೀತಿ ನೋಡ್ತಾ ಇದ್ದಾರೆ ಅಂತ ಅನ್ಕೊಂಡು ನೋಡ್ತಿರ್ತಾರೆ. ಆಗ ಚೌಡವ್ವ ಜೋರಾಗಿ, ನೀನಿನ್ನೂ ಬದುಕಿದ್ಯಾ, ಇವಳು ಬಂಗಾರು ಅಲ್ಲ, ಈ ಮನೆನ ಹಾಳು ಮಾಡ್ಬೇಕು ಅಂತ ಅನ್ಕೊಂಡು ಬಂದಿರೋ ಸಿಂಗಾರು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಆ ವಿಷಯನ ಕೇಳಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಈ ವಿಷಯ ಗೊತ್ತಿರೋ ಮಾದೇಗೌಡರಿಗೆ ತುಂಬಾನೇ ಶಾಕ್ ಆಗುತ್ತೆ. ಒಟ್ನಲ್ಲಿ ಕೊನೆಗೂ ಕೂಡ ಸಿಂಗಾರಮ್ಮನ ಬಣ್ಣ ಬಯಲಾಗುತ್ತೆ. ಸಿಂಗಾರಮ್ಮನ ಬಣ್ಣ ಬಯಲು ಮಾಡಿದ ಚೌಡವ್ವನ್ನ ಸಿಂಗಾರಮ್ಮ ತುಂಬಾನೇ ಕೋಪದಲ್ಲಿ ರೋಷದಲ್ಲಿ ನೋಡ್ತಾ ಇರ್ತಾರೆ. ಚೌಡವ್ವ ಸಿಂಗಾರಮ್ಮನ ಬಣ್ಣನ ಬಯಲು ಮಾಡಿದ್ದಾರೆ. ಇದಾಗಿತ್ತು ಬುಧವಾರದ ಸಂಚಿಕೆ. ನಮ್ಮ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.